ಶಿಕ್ಷಣ ಇಲಾಖೆಯಲ್ಲಿ ಅತಿಥಿ ಉಪನ್ಯಾಸಕರದ್ದು ಒಂದು ಬಹಳ ಸಮಸ್ಯೆ ಆಗಿತ್ತು. ಅದನ್ನ ಯಾವ ರೀತಿ ಪರಿಹಾರಕ್ಕೆ ಒಂದು ಸೂಕ್ತತೆ ಮಾಡ್ಕೊಂಡಿದೆ?
ನೋಡಿ, ಸಮಸ್ಯೆ ಆಗಿರ್ತಕ್ಕಂಥದ್ದು UGC ಅಂತೆ ಯಾರು ಅರ್ಹರಿದ್ದಾರೆ, UGC ಅಂತೆ ಯಾರು ಅರ್ಹರಿಲ್ಲ ಅಂತಕ್ಕಂಥದ್ದು. ಕೋರ್ಟ್ ಈಗ ವಿಭಾಗೀಯ ಪೀಠದಲ್ಲಿ ತೀರ್ಮಾನ ಆಗೋಗಿದೆ. ಅದರಂತೆ ಈಗ ನಾವು ನೋಟಿಫಿಕೇಶನ್ ಮಾಡಿದ್ದೀವಿ. ಈಗ ಭಾಳಷ್ಟು ವಿಷಯಗಳಲ್ಲಿ ಯಾರು UGC ಮಾನ್ಯತೆ ಇರದೇ, ಮಾನ್ಯತೆ ಅಥವಾ UGC ಪ್ರಕಾರ ಅರ್ಹತೆ ಇಲ್ಲದೆ ಇರ್ತಕ್ಕಂಥ, ಅರ್ಹತೆ ಇರ್ತಕ್ಕಂಥವರು ಭಾಳಷ್ಟು ವಿಷಯಗಳಲ್ಲಿ ಸಿಗೋದಿಲ್ಲ. UGCನೂ ಭಾಳಷ್ಟು ವಿಷಯಗಳಲ್ಲಿ ನೆಟ್ಟು ಸ್ಲೆಟ್ಟು ಪರೀಕ್ಷೆ ಮಾಡೋದಿಲ್ಲ. ಅಂಥದಕ್ಕೆ UGC ಅವರೇ ಅದಕ್ಕೆ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಆದಾಗ್ಯೂ ಸಹ ಕೆಲವು ಸಂದರ್ಭಗಳಲ್ಲಿ UGCಯ ಎಲ್ಲ ಅರ್ಹತೆ ಪಡೆದಿರ್ತಕ್ಕಂಥವರ ಸಂಖ್ಯೆ ಕೂಡ ಮೇಲ್ನೋಟಕ್ಕೆ ಕಂಡರೂ ಕೂಡ ಕೌನ್ಸಿಲಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಅತಿಥಿ ಉಪನ್ಯಾಸಕರ ಒಂದು ಹುದ್ದೆಯನ್ನು ಅಥವಾ ಕೆಲಸವನ್ನು ಮಾಡುವಂಥದ್ದಕ್ಕೆ ಮುಂದೆ ಬರ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನಾವು ವಿಧಿ ಇಲ್ಲದೆ ನಾವು ಬೇರೆ ಏನು UGC ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ತಗೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕಾಗಿ ಕೋರ್ಟ್ಗೆ ಮುಂದೆ ನಾವೆಲ್ಲ ಮಾಹಿತಿ ಕೊಟ್ಟಿದ್ವಿ. ಅವರು ನೀವು ಕೌನ್ಸಿಲಿಂಗನ್ನು ಮಾಡಿ, ಕೌನ್ಸಿಲಿಂಗ್ ಮಾಡಿದ ನಂತರ ನೀವು ಎಲ್ಲಿ ನಿಮಗೆ ಯಾರ ಏನು ಅರ್ಹತೆ ಇರ್ತಕ್ಕಂಥವ್ರು ಬರದೇ ಇದ್ದ ಪಕ್ಷದಲ್ಲಿ ಕೋರ್ಟ್ ಮುಂದೆ ಬನ್ನಿ, ನಾವು ಅವಾಗ ಯೋಚನೆ ಮಾಡೋಣ ಅಂತಕ್ಕಂಥದ್ದು. ಮಧ್ಯಂತರ ಆದೇಶದಲ್ಲಿ ಅದಕ್ಕೆ ಕೊಟ್ಟಿದ್ರು, ಏನು ಅನುಮತಿಯನ್ನ ಕೊಟ್ಟಿದ್ರು. ಮಧ್ಯಂತರ ಆದೇಶದಲ್ಲಿ ನೀವು ಅರ್ಹತೆ ಇಲ್ಲದೆ ಇರೋರು ಬರದೇ ಇದ್ರೆ ತಗೊಳ್ಳಿ ಅಂತ. ಆದರೆ ಅಂತಿಮ ಆದೇಶದಲ್ಲಿ ಅದು ಹೇಳಿಲ್ಲ ಅವರು. ಅದಕ್ಕೆ ಮತ್ತೆ ನೀವು ಕೋರ್ಟ್ ಮುಂದೆ ಬನ್ನಿ ಅಂತ ಹೇಳಿದ್ದಾರೆ. ಅದೊಂದು ನಾವು ಒಂದು ಆ ನಿಟ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಮುಂದೆ ಯಾರೀಗ ಬಹಳ 10-15 ವರ್ಷ ಯಾರು ಕೆಲಸ ಮಾಡಿದ್ದಾರೆ, ಅವರ ಪರಿಸ್ಥಿತಿಗಳು ಏನು ಅಂತಕ್ಕಂಥದ್ರ ಬಗ್ಗೆ ಕೂಡ ನಾವು ಮುಂದೆ ಅದನ್ನು ಸ್ಪೆಷಲ್ ಲೀವ್ ಪಿಟಿಷನ್ ಆಗ್ಬೋದು ಅಂತಕ್ಕಂಥದ್ದು ಕಾನೂನು ಇಲಾಖೆಯವರ ಸಲಹೆ ಕೇಳಿದ್ವಿ. ಅವರು ನಮಗೆ ಅದು ಪ್ರಯತ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಅದರ ಪ್ರಯತ್ನ ಮುಂದುವರಿಸ್ತೀವಿ.
ಸರ್, ಚಿಕ್ಕಬಳ್ಳಾಪುರ ತಾಲೂಕು ಕಾಂಗ್ರೆಸ್ನ